ಇನ್ನು ಲೋಕಸಭೆ ಚುನಾವಣೆಗೆ ಈಗಾಗಲೇ ಸಿದ್ಧತೆಗಳು ಕೂಡ ಆಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಸಾಕಷ್ಟು ನಾಯಕರು ಈಗ ಹಲವಾರು ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಅದೇ ರೀತಿಯಾಗಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಮಾಧುಸ್ವಾಮಿ ಈಗ ಎಂಟ್ರಿ ಕೊಡ್ತಾ ಇದ್ದಾರೆ. BJP ಅಭ್ಯರ್ಥಿ ರೇಸ್ಗೆ ಜೆ.ಸಿ ಮಾಧುಸ್ವಾಮಿ ಎಂಟ್ರಿ ಆಗ್ತಾ ಇದ್ದಾರೆ. ಈಗಾಗಲೇ ಸೋಮಣ್ಣ ದೆಹಲಿಗೆ ಹೋಗಿ ಬರ್ತಾ ಇದ್ದಂತೆ ಮಾಧುಸ್ವಾಮಿ ಆಕ್ಟಿವ್ ಆಗಿರುವಂತದ್ದು. ಮುದ್ದಹನುಮೇಗೌಡ Congress ಸೇರ್ಪಡೆ ಬಹುತೇಕ ಖಚಿತವಾಗಿದೆ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸುಗಮವಾಗಿರುವಂತಹ ಹಾದಿ ಇದು. ಇನ್ನು ಸೋಮಣ್ಣರನ್ನ ಅಭ್ಯರ್ಥಿಯಾಗಿಸೋದಕ್ಕೆ BJP ನಾಯಕರು ಪ್ಲಾನ್ ಮಾಡಿದ್ರು. ಆದ್ರೆ ಈಗ ಜೆ.ಸಿ ಮಾಧುಸ್ವಾಮಿ ಇಲ್ಲಿ ಆಕ್ಟಿವ್ ಆಗ್ತಾ ಇದ್ದಾರೆ. ಇನ್ನು ಸಂಸದ ಬಸವರಾಜು, ಶಾಸಕ ಸುರೇಶ್ ಗೌಡ ಬಣದಿಂದ ಒಲವು ವ್ಯಕ್ತವಾಗ್ತಾ ಇದೆ ಮಾಧುಸ್ವಾಮಿ ಪರವಾಗಿ. ಇತ್ತ ಮಾಜಿ ಸಿಎಂ ಬಿಎಸ್ವೈ ಬೆಂಬಲ ಹೊಂದಿರುವಂತಹ ಮಾಧುಸ್ವಾಮಿ, ಬಿಎಸ್ವೈ ಬೆಂಬಲ ಕೂಡ ಇದೆ. ಇದ್ರ ಜೊತೆಗೆ ಈಗ ಸ್ಥಳೀಯ ಸಂಸದರಾಗಿರುವಂತಹ ಪ್ರೆಸೆಂಟ್ ಇರುವಂತಹ ಬಸವರಾಜು ಹಾಗೆ ಶಾಸಕ ಸುರೇಶ್ ಗೌಡ ಇವರು ಕೂಡ ಸದ್ಯಕ್ಕೆ ಮಾಧುಸ್ವಾಮಿ ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಆದ್ರೆ V Somanna ಈಗ ದೆಹಲಿಗೆ ಹೋಗಿ ಬಂದಿದ್ದಾರೆ. ಈಗಾಗಲೇ ಅವರು ನಾಯಕರ ಭೇಟಿ ನಂತರ ನನಗೆ 3 ಲೋಕಸಭಾ ಕ್ಷೇತ್ರಗಳ ಜವಾಬ್ದಾರಿಯನ್ನ ಕೊಡ್ರಿ,
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ನಾನು ಅವರನ್ನ ಗೆಲ್ಲಿಸ್ಕೊಂಡು ಬರ್ತೀನಿ ಅಂತ ಒಂದು ಬೇಡಿಕೆಯನ್ನ ಮಾಧ್ಯಮ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ರು. ಆದ್ರೆ V Somanna ಯಾವ ಕ್ಷೇತ್ರಗಳನ್ನ ಕೇಳ್ತಾ ಇದ್ದಾರೆ, ಹಾಗೆ ಅವರು ಯಾವ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಸದ್ಯಕ್ಕಿರುವಂಥದ್ದು. ಆಲ್ಮೋಸ್ಟ್ V Somanna ತುಮಕೂರಿನ ಮೇಲೆ ಕಣ್ಣಿಟ್ಟಿದ್ರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಜೆ.ಸಿ ಮಾಧುಸ್ವಾಮಿ ಮತ್ತೆ ಆಕ್ಟಿವ್ ಆಗಿದ್ದಾರೆ. ತುಮಕೂರಿನ ಲೋಕಸಭಾ ವಿಧಾನಸಭಾ ಕ್ಷೇತ್ರದ ಮೇಲೆ ಅವರು ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಅದರಿಂದಾಗಿ ಅವರು ಕೂಡ ಈಗ ಸದ್ಯಕ್ಕೆ ಆಕ್ಟಿವ್ ಆಗ್ತಾ ಇದ್ದಾರೆ. ಅದರಿಂದಾಗಿ BJP ಇಲ್ಲಿ ಯಾರಿಗೆ ಟಿಕೆಟ್ ಕೊಡುತ್ತೆ? ಇನ್ನು ಮತ್ತೊಂದು ಕಡೆ ಜೆಡಿಎಸ್ ಜೊತೆ ಹೊಂದಾಣಿಕೆ ಕೂಡ ಆಗಿರುವಂಥದ್ದು. ಜೆಡಿಎಸ್ ಕೂಡ ತುಮಕೂರಿನ ಮೇಲೆ ಕಣ್ಣಿಟ್ಟಿದೆ. ಅದರಿಂದಾಗಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಕುತೂಹಲ ಕೂಡ ಸದ್ಯಕ್ಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ. ಕಿರಣ್, ಗಮನಿಸಬೇಕಾಗಿರುವಂತದ್ದು ತುಮಕೂರು ಲೋಕಸಭಾ ಕ್ಷೇತ್ರ. ಇಲ್ಲಿ BJP ಜೆಡಿಎಸ್ ಮೈತ್ರಿ ಆಗಿದೆ. ಜೆಡಿಎಸ್ ಅವರು ಕೂಡ ತುಮಕೂರಿನ ಮೇಲೆ ಒಲವನ್ನ ಹೊಂದಿದ್ದಾರೆ. ಯಾರಿಲ್ಲಿ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಸಾಕಷ್ಟು ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇದೆ. ಈಗ ಜೆ.ಸಿ ಮಾಧುಸ್ವಾಮಿ ಅವರು ಕೂಡ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗಾದ್ರೆ BJP ಯ ನಿಲುವೇನು, ಜೆಡಿಎಸ್ ಏನ್ ಹೇಳುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಶಮಂತ್, ಆರಂಭಿಕವಾಗಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಕಣಕ್ಕಿಳಿತಾರೆ ಅಥವಾ ಜೆಡಿಎಸ್ ಅಭ್ಯರ್ಥಿ ಕಣಕ್ಕಿಳಿತಾರೆ ಅನ್ನುವಂಥದ್ದು ಇನ್ನೂ ಕೂಡ ಖಚಿತ ಆಗಿಲ್ಲ. ಬಹುತೇಕ 20ನೇ ತಾರೀಕಿನ ನಂತರ ಕುಮಾರಸ್ವಾಮಿ ದೆಹಲಿಗೆ ಹೋಗಿ ವರಿಷ್ಠರ ಭೇಟಿ ಮಾಡಿದ ಬಳಿಕ ಈ ವಿಚಾರದಲ್ಲಿ ಒಂದಷ್ಟು ಸ್ಪಷ್ಟತೆ ಸಿಗುವಂತ ಸಾಧ್ಯತೆಗಳಿದೆ. ಆದ್ರೆ BJP ಅಭ್ಯರ್ಥಿ ಆಗುವಂತಹ ವಿಚಾರದಲ್ಲಿ ಮಾಜಿ ಸಚಿವ V Somanna ಕೂಡ ಒಂದಷ್ಟು ಆಸಕ್ತಿಯನ್ನು ಹೊಂದಿದ್ರು. ಆದ್ರೆ ಮೊನ್ನೆ ದೆಹಲಿಗೆ ಹೋಗಿ ಬಂದ ಬಳಿಕ ಅವರು ರಾಜ್ಯಸಭಾ ಚುನಾವಣೆಯ ರಾಜ್ಯಸಭೆಯಲ್ಲಿ ಹೋಗುವಂತ ವಿಚಾರದಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸುವಂತ ರೀತಿಯಲ್ಲಿ ಕಂಡು ಬರ್ತದೆ. ಹೀಗಾಗಿ ಇಲ್ಲಿ ಈಗ ಮಾಜಿ ಸಚಿವ ಜೆ.ಸಿ ಮಾಧುಸ್ವಾಮಿ ತುಮಕೂರು ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ ಆಗುವಂತಹ ರೇಸ್ಗೆ ಈಗ ಎಂಟ್ರಿ ಆಗಿದ್ದಾರೆ.
ನಾನು ಕೂಡ ಅಭ್ಯರ್ಥಿ ಸ್ಥಾನದ ಆಕಾಂಕ್ಷಿ ಆಗಿದ್ದೇನೆ, ನಾನು ಕೂಡ ಟಿಕೆಟ್ ಅನ್ನ ಕೇಳಿದ್ದೀನಿ ಅನ್ನುವಂತ ಒಂದು ವಿಚಾರವನ್ನ ಅವರು ಬಹಿರಂಗವಾಗಿ ಹೇಳುವ ಮುಖಾಂತರವಾಗಿ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಅವರು ಕೂಡ ಅಭ್ಯರ್ಥಿ ಅನ್ನುವಂತ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಅವರು ಮುನ್ನೆಲೆಗೆ ತಂದಿದ್ದಾರೆ. ಇಲ್ಲಿ BJP ಸೇರಿದಂತಹ ಮಾಜಿ ಸಂಸದ ಮುದ್ದಹನುಮೇಗೌಡ ಮತ್ತೆ ಈಗ ಚುನಾವಣೆಯ ಸಂದರ್ಭಕ್ಕೆ ಅವರು Congress ನ ಅಭ್ಯರ್ಥಿ ಆಗುವಂತ ಈಗಿನ ಸಂದರ್ಭಕ್ಕೆ ಬಹುತೇಕ ನಿಶ್ಚಿತ ಆಗಿದೆ. ಹಾಗಾಗಿ ಈಗ ಜೆ.ಸಿ ಮಾಧುಸ್ವಾಮಿ ಅವರು ಕೂಡ ಅಭ್ಯರ್ಥಿ ಆಗುವಂತ ಒಂದು ಆಸಕ್ತಿಯನ್ನು ವ್ಯಕ್ತಪಡಿಸಿರುವಂತದ್ದು. ಆದ್ರೆ ಇಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವ ಸೋಮಣ್ಣ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕನ್ನುವಂತ ಒಂದು ಪ್ರಯತ್ನ ತುಮಕೂರು BJP ಲಿ ನಡೀತಾ ಇದೆ. ಹಾಲಿ ಸಂಸದರಾಗಿರುವಂತಹ ಜಿ.ಎಸ್ ಬಸವರಾಜು ಮತ್ತು ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸೇರಿದಂತೆ ಒಂದು ತಂಡ, ತುಮಕೂರು ಜಿಲ್ಲಾ BJP ಯ ಒಂದು ತಂಡ ಇಲ್ಲಿ ಸೋಮಣ್ಣ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಬೇಕನ್ನುವಂತ ಒಂದು ಪ್ರಯತ್ನದಲ್ಲಿದ್ರೆ, Madhu Swamy ಅವರಿಗೆ ಮಾಜಿ ಸಿಎಂ BS ಯಡಿಯೂರಪ್ಪನವರ ಬೆಂಬಲ ಇದೆ. ಹೀಗಾಗಿ ಅಲ್ಲಿ Madhu Swamy ಅಭ್ಯರ್ಥಿ ಆಗ್ತಾರೋ ಅಥವಾ ಸೋಮಣ್ಣ ಅಭ್ಯರ್ಥಿ ಆಗುತ್ತಾರೋ ಅನ್ನುವಂಥದ್ದು ವಿಚಾರ ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಅದಕ್ಕೂ ಮುನ್ನ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ BJP ಅಭ್ಯರ್ಥಿ ಅಥವಾ ಜೆಡಿಎಸ್ ಅಭ್ಯರ್ಥಿ ಅನ್ನುವಂಥ ವಿಚಾರವೂ ಕೂಡ ಇಲ್ಲಿದೆ. ಹೀಗಾಗಿ ಅಭ್ಯರ್ಥಿ ಯಾರಾಗ್ತಾರೆ ಅಥವಾ ಯಾವ ಪಕ್ಷದಿಂದ ಅಭ್ಯರ್ಥಿ ಆಗ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ BJP ಅಭ್ಯರ್ಥಿ ಸ್ಥಾನದ ವಿಚಾರದಲ್ಲಿ ಸೋಮಣ್ಣ ಮತ್ತು Madhu Swamy ಅವರ ನಡುವೆ ಈಗ ಟಿಕೆಟ್ ನ ಒಂದು ಫೈಟ್ ಈಗ ಶುರುವಾಗ್ತದೆ. ಇಲ್ಲಿ Madhu Swamy ರೇಸ್ಗೆ ಬಂದಿರುವಂತದ್ದು, ಸೋಮಣ್ಣ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡಿ ಬಂದ ಬಳಿಕ ಬಹಿರಂಗವಾಗಿ ನಾನು ಕೂಡ ಅಭ್ಯರ್ಥಿ ಅನ್ನುವಂಥ ವಿಚಾರವನ್ನ ಹೇಳ್ಕೊಳ್ತಾ ಇದ್ದಾರೆ.
ಓಕೆ, ಎಸ್, ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗಾಗಿ.